ದೃಷ್ಟಿ ಪರಿಹಾರ. ಮನೆಗೆ ಕೆಟ್ಟ ದೃಷ್ಟಿಯಾಗಿದ್ದರೆ ಕೆಟ್ಟ ಜನಗಳು, ಸಂಬಂಧಿಕರು ಮಾಡಿದ ಮಾಟ ದೋಷಾದಿಗಳಿಂದ ಮನೆಯಲ್ಲಿ ಸದಾ ಸುಖ ಶಾಂತಿ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ, ಪದೇ ಪದೇ ಕಾರಣವಿಲ್ಲದೆ ಜಗಳ, ಸತತವಾಗಿ ಮನೆಯಲ್ಲಿ ಆರೋಗ್ಯ ಕೆಡುತ್ತಿರುವುದು, ಇದೆಲ್ಲ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಿದೆ ಎನ್ನುವ ಸೂಚನೆ. ನಕಾರಾತ್ಮಕ ಶಕ್ತಿಯು ಮನೆಯಲ್ಲಿ ಹೆಚ್ಚಿದ್ದರೆ ಯಾವ ರೀತಿಯಾಗಿ ಮನೆಯಲ್ಲಿ ಸುಲಭವಾಗಿ ಪರಿಹಾರವನ್ನು ಮಾಡಬಹುದು ನೋಡೋಣ. ಮನೆಗೆ ದೃಷ್ಟಿಯಾಗಿದ್ದರೆ ನಾವು ವಾರಕ್ಕೊಮ್ಮೆ ಬಿಳಿ ಸಾಸಿವೆ ಕಾಳನ್ನು ಸಾಯಂಕಾಲದ ಹೊತ್ತಲ್ಲಿ ಕೈಯಲ್ಲಿ ಒಳಮುಖದಿಂದ ಹೊರಮುಖವಾಗಿ ಮನೆಯ ಸುತ್ತಲೂ ಹರಡಬೇಕು. ಈ ರೀತಿಯಾಗಿ ಮಾಡುವುದರಿಂದ ಮಾಟ ಮಂತ್ರಾದಿಗಳ ದೋಷವಿರುವುದಿಲ್ಲ, ದೃಷ್ಟಿದೋಷವೂ ಬರುವುದಿಲ್ಲ. ಇದಲ್ಲದಿದ್ದರೆ ಇನ್ನೊಂದು ರೀತಿಯ ಪರಿಹಾರ, ಕಾಗೆಯ ಗೂಡು ಸಿಕ್ಕಿದರೆ ಆ ಕಾಗೆಯ ಮರಿಯಾದ ನಂತರ ಆ ಗೂಡನ್ನು ಕಾಗೆ ನೋಡದ ರೀತಿಯಾಗಿ ಮನೆಗೆ ತಂದು ಮನೆಯ ಹೊರಗಿನ ಭಾಗದಲ್ಲಿ ಕಟ್ಟಿ. ಈ ರೀತಿಯಾಗಿ ಮಾಡುವುದರಿಂದ ನಿಮ್ಮ ಮನೆಗೆ ಯಾವ ರೀತಿಯ ದೃಷ್ಟಿ ಹೊರಭಾಗದಲ್ಲಿ ಇರುವುದಿಲ್ಲ. ಆದರೆ ಒಳಭಾಗದಲ್ಲಿನ ಕೆಟ್ಟ ದೃಷ್ಟಿಗೆ ಮನೆಯ ಬಾಗಿಲಿನ ಒಳಭಾಗದಲ್ಲಿ ಆಂಕೋಳೆ ಕಡ್ಡಿಯನ್ನು ಕಟ್ಟಬೇಕು. ಆಂಕೋಳೆ ಎಂದರೆ ಉದ್ದ ಉದ್ದ ಮುಳ್ಳು ಇರುವ ಗಿಡ. ಅದನ್ನು ಎಂಟು ಹತ್ತು ಕಡ್ಡಿಯನ್ನು ಒಂದು ಕಟ್ಟನ್ನಾಗಿ ಮಾಡಿ ಮನೆಯ ಬಾಗಿಲಿಗೆ ಕಟ್ಟಿ. ಈ ರೀತಿಯಾಗಿ ಮಾಡುವುದರಿಂದ ಹೊರಭಾಗದಲ್ಲಿಯೂ ಒಳಭಾಗದಲ್ಲಿಯೂ ಯಾವ ದೃಷ್ಟಿಯೂ ಬೀಳುವುದಿಲ್ಲ. ಅಥವಾ ಇದು ಆಗದಿದ್ದರೆ ದೇವಸ್ಥಾನದಲ್ಲಿ ತೆಂಗಿನಕಾಯಿಯನ್ನು ಪೂಜಿಸಿ ಅದಕ್ಕೆ ಪ್ರಸಾದವನ್ನು ಹಾಕಿ ದೇವರಲ್ಲಿ ಪ್ರಾರ್ಥಿಸಿ, ಒಂದು ಒಳ್ಳೆಯ ಬಿಳಿ ಬಟ್ಟೆಯಲ್ಲಿ ಸುತ್ತಿ ತೀರ್ಥ ಹರಡಿಸಿ ಮತ್ತು ತೆಂಗಿನಕಾಯಿಯನ್ನು ಮನೆಯ ಸುತ್ತಲೂ ತಿರುಗಿಸಿ ನಂತರ ಮನೆಯ ಒಂದು ಭಾಗದಲ್ಲಿ ಕಟ್ಟಿಕೊಳ್ಳಿ. ಆದರೆ ಯಾವುದನ್ನೇ ಕಟ್ಟಿಕೊಂಡರೂ ಇದು ಒಂದು ವರ್ಷಗಳಿಗೊಮ್ಮೆ ಬದಲಿಸಿಕೊಳ್ಳಿ. ಈ ರೀತಿಯಾಗಿ ಮಾಡುವುದರಿಂದ ಮನೆಗೆ ಯಾವ ದೃಷ್ಟಿಯೂ ಮಾಟಮಂತ್ರವೂ ಫಲಿಸುವುದಿಲ್ಲ.